ಈಗ ನಾವು ಬಾವುಟ ಹಿಡ್ಕೊಂಡ್ ಬಂದಿದ್ದೀರಿ ಅಂತ ನಿಮ್ಗೆ ಯಾರು ಹೇಳಿದ್ರು? ಮತ್ತೆ ಬಾವುಟ, ಭಾರತದ ಬಾವುಟ ಹಿಡ್ಕೊಂಬರಕ್ಕೆ ಏನು ಅಪಮಾನನ? ನಮ್ಗೇನು ಅಪಮಾನ ಇಲ್ಲ.
ಅವು ಖಂಡಿತ ಅಲ್ಲ, ಖಂಡಿತ.
We are proud.
ಅದಕ್ಕೆ ನಿಮ್ಮೆಲ್ಲ ಬಿಟ್ಟಿದ್ದಾರೆ, ಎಲ್ಲ ಎಲ್ಲ ಅಧಿಕಾರಿಗಳು ನಿಮ್ಮೆಲ್ಲ ಬಿಟ್ಟಿದ್ದಾರೆ.
ನೀವು ಪ್ರೌಡ್. ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ, ಅವ್ರಿಗೆ ಹೇಳ್ಬೇಕಾಯ್ತು. ನೀವು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾವ್ರಲ್ಲ, ಅವ್ರ ಅವ್ರಿಗೆ ಹೇಳ್ಬೇಕಾಯ್ತು, ಅವ್ರಿಗೆ ಹೇಳ್ಬೇಕಾಯ್ತು ಪಾಕಿಸ್ತಾನ ಸಪೋರ್ಟ್ ಮಾಡಿದವ್ರಿಗೆ.
ನೀವು ಹೊರಗಾದುವಾಗ ನೀವು ಚರ್ಚೆ ಮಾಡಿ, ನೀವು ಹೊರಗಾದುವಾಗ ನೀವು ಚರ್ಚೆ ಮಾಡಿ. ಯಾರು ಬೇಡ ಅಂತ ಹೇಳಿದ್ದಾರೆ? ನೀವು ಚರ್ಚೆ ಮಾಡಿ, ಅದನ್ನು ತನಿಖೆ ಆಗಲಿ, ಕ್ರಮ ಕೈಗೊಳ್ಳಿ.
ಆ ಕಡೆ ಅವಮಾನ ಮಾಡಿದ್ರು, ನಾವೆಲ್ಲ ಅವಮಾನ ಮಾಡಿರೋದು.
ನಾವು ಕೂಡ ಏನಂದ್ರೆ ಅಷ್ಟೇ, ಏನಾದ್ರು ಘಟನೆ ನಮ್ಮ ಗಮನಕ್ಕೆ ಯಾವ್ದು ಬಂದಿದೆ, ಸರ್ಕಾರ ತಕ್ಷಣ ಸಮ ತನಿಖೆ ಮಾಡ್ಲಿ, ಯಾರು ಏನು ಆಗಿದ್ದಲ್ಲಿ ಕಡೆ ತಕೊಂಡು ಹೋಗ್ಲಿ, ಆ ದೇಶದ ಶಕ್ತಿ ಪಡಿಸುವವರೇ ನಾವು ಹೇಳುವಂತದ್ದು.
ಅಂದ್ರೆ ಅದೆಲ್ಲ ಅವೆಲ್ಲ ಅವೆಲ್ಲ ಮಾಡ್ಬೇಕಾಯ್ತು.
ನಾನು ಈ ವ್ಯಾಪ್ತಿಯಲ್ಲಿ ನಿಮ್ಮ ವಿಚಾರ ಅದನ್ನು ಮಾತ್ರ ನಿಮ್ಗೆ ಹೇಳ್ತಾ ಇದ್ದೇನೆ.
ನಿನ್ನೆ ಆಗಿದ್ದು ನಿನ್ನೆ vidhanasoudha ಒಳಗಡೆ ಆಗಿದ್ದು ಒಳಗಡೆ ರಾಷ್ಟ್ರದ್ರೋಹಿಗಳು ಬಂದಿದ್ರು.
ಆಯ್ತು, ನೀವು ಮಾತಾಡಿ. ಈಗ ಪ್ರತಿಪಕ್ಷ ನಾಯಕರು ಮಾತಾಡಿ.
ಸನ್ಮ
vidhanasoudha ದಲ್ಲೇ ಎಲ್ಲೋ ಗಲ್ಲಿಗಲ್ಲಿನೇ ಕೇಳ್ತಾ ಇದ್ರು, ಇವತ್ತು vidhanasoudha ದಲ್ಲೇ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಿಮ್ ಸರ್ಕಾರದಲ್ಲಿ. ನಿಮ್ ಸರ್ಕಾರದಲ್ಲಿ ಇಂಥವ್ರು ಜಮೀರ್ ಅವರು ಹೈದರಾಬಾದ್ ನಲ್ಲಿ ಹೇಳ್ತಾರೆ, ಬಿಜೆಪಿ ಅವ್ರನ್ನ ತಲೆ ತಗ್ಸಂಗ್ ಮಾಡಿದೀವಿ ಅಂತ
ಬೆಂಬಲ ಮಾಡ್ತಾ ಇದಾರಲ್ಲ, ಎಲ್ಲ ಬೆಂಬಲ ಮಾಡ್ತಾ ಇದಾರಲ್ಲ ಇವರೆಲ್ಲ ಕೂತ್ಕೊಂಡು.
ಈಗ
ಹೇಳ್ತಾರೆ.
ಆಯ್ತು, ಇದರ ಬಗ್ಗೆ ಚರ್ಚೆ ಬೇಡ.
ನಿತ್ಯಾಶಕ್ ಅವರು.
ಬೇಲೂರು ಗೋಪಾಲ್ಗೆ, ಶರತ್ ಗೌಡ, ಆಸಿಫ್ ಸೇಠ್ ಕೂತ್ಕೊಳ್ಳಿ. ಆಯ್ತು, ಈಗ ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ. ಪ್ರತಿಪಕ್ಷ ನಾಯಕರು ಮಾತಾಡಬಾರ್ದ? ರಾಜೇಗೌಡರು ಕೂತ್ಕೊಳ್ಳಮ್ಮೆ, ಶರತ್ ಗೌಡ್ರ ಕೂತ್ಕೊಳ್ಳಿ ಇಲ್ಲಿ, ರಾಜೇಗೌಡ್ರ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ. ಬೇಲೂರವ್ರೆ ಆಯ್ತು, ನೀವು ಕೂತ್ಕೊಳ್ಳಿ, ನೀವು ಮಾತಾಡಿ.
ಹಾಕ್ಲಿ, ನಾವೇ ಬೇಡ ಅನ್ನಲ್ಲ.
ಅವ್ರು ಮಾತಾಡ್ಲಿ, ಪ್ರತಿಪಕ್ಷ ನಾಯಕರ ಈಗ ಮಾತಾಡಿಕೊಂಡು ಹೇಳಿದ್ಮೇಲೆ ಹೇಗೆ?
ಅಲ್ಲಿ ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂದಿಲ್ಲ ಪಾರ್ಲಿಮೆಂಟ್ ಅಲ್ಲಿ. ಪಾರ್ಲಿಮೆಂಟ್ ಅಲ್ಲಿ ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂದಿಲ್ಲ.
ಜಮೀರ್ ಜಮೀರ್
ಇಲ್ಲಂದಿರೋದು vidhanasoudha ದಲ್ಲಿ, vidhanasoudha ದಲ್ಲಿ ಅಂದಿರೋದು.
ಮಾಡ್ಬೇಕಾ? ಆದ್ರೆ ಮುಸ್ಲಿಂ ಮಾಡ್ಬಿಟ್ರೆ ನಿಮಗೆ.
ಮಂತ್ರಿ ಅವರೇ,
ನಿಮ್ಗೆ ಎಲ್ಲ ಒಬ್ಬರಿಗೆ ದೇಶದ ಅಭಿಮಾನ, ನಮಗೂ ಎರಡು ಇದೆ ಸ್ವಾಮಿ, ನಮಗೂ ಎರಡು ಇದೆ.
ಬೇಲೂರವರೇ ಕೂತ್ಕೊಳ್ಳಿ.
ಹಾ, ಇದೆ ಇದೆ.
ನೀವು ಅವ್ರು ಮಾತಾಡ್ಲಿ, ಅವ್ರೆ ಮಾತಾಡೋ ಮುಂಚೆ ನೀವು ಯಾಕೆ ಮಾತಾಡ್ತೀರಿ? ನಿಮ್ಗೆ ಏನಾಗಿದೆ ಎಲ್ಲರಿಗೆ? ರಾಜೇಗೌಡ್ರೆ ಕೂತ್ಕೊಳ್ಳಿ. ಬಿಲ್ಲಲ್ಲಿ ಒಂದು ದಿವಸ ಚರ್ಚೆ ಮಾಡುದಿಲ್ಲ, ಸುಮ್ಮನೆ ಮಾತಾಡ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ. ನೀವಲ್ಲಿ ಕೂತ ಮಾತಾಡ್ಲಿ ಪ್ರತಿಪಕ್ಷ ನಾಯಕರು.
ಕಾಯ್ ಕೂತ್ಕೊಳ್ಳಿಯಪ್ಪ. ಆಯ್ತು, ಮಾತಾಡ್ಲಿ ಪ್ರತಿಪಕ್ಷ. ಏ, ನಿಮ್ಗೆ ನಿಜವಾದ ನಿಜವಾದ ಕಾಳಜಿ ಇದ್ರೆ ಮಾತಾಡೋ ಕೇಳಿ.